Hi friends, welcome to my channel. Bhagyalakshmi ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಶ್ರೇಷ್ಠ ಸತ್ಯನಾರಾಯಣ ಪೂಜೆಗೆ ಉಪ್ಪಿಟ್ಟು ಮಾಡ್ಕೊಂಡು ಬಂದಾಗ ಎಲ್ಲರೂ ಚೆನ್ನಾಗಿ ಬೈತಾರೆ. ಆಗ ಐದು ನಿಮಿಷದಲ್ಲೇ ಏನಾದರೂ ಮಾಡಬೇಕು ಅಂದಾಗ ಭಾಗ್ಯ ಇಲ್ಲ ನಾನು ಮಾಡ್ಕೊಂಬರ್ತೀನಿ ಅಂತ ಹೇಳಿ ಹೋಗಿ ಹಾಲು, ಜೇನು, ಹಣ್ಣುಗಳೆಲ್ಲ ಮಿಕ್ಸ್ ಮಾಡಿ ಮಾಡ್ಕೊಂಬರ್ತಾಳೆ. ಆಗ ಸತ್ಯನಾರಾಯಣ ಪೂಜೆಗೆ ಬಾ ಶ್ರೇಷ್ಠ ಹೇಳ್ತಾಳೆ, ಈ ಮನೆ ಸೊಸೆಯರು ಕೂಡಬೇಕು ಅಂದಾಗ ನಾನು ತಾಂಡವೇ ಕೂಡ್ತೀವಿ, ಎಷ್ಟೇ ಆಗಲಿ ನಾನು ಮುಂದೆ ಈ ಮನೆ ಸೊಸೆ ಆಗೋಳು, ಭಾಗ್ಯ ನಿನಗೆ ಡೈವರ್ಸ್ ಆಗಿದೆ, ನೀನು ಕೂರಂಗಿಲ್ಲ ಅಂತ ಹೇಳಿ ಕೂಗಾಡ್ತಾಳೆ. ಕೊನೆಗೆ ಭಾಗ್ಯ ಆಯಿತು ನಾನು ಕೂರಂಗಿಲ್ಲ, ಮನೇಲಿ ಇಡೀ ದಂಪತಿಗಳಿದ್ದಾರೆ ತಾನೇ, ಅವ್ರ ಕೈಯಿಂದನೇ ಮಾಡಿಸ್ತೀನಿ ಅಂತ ಹೇಳಿ ಅವ್ರ ಅತ್ತೆ ಮಾವನ್ನ ಕೂರಿಸಿ ಪೂಜೆ ಎಲ್ಲ ಮಾಡ್ತಾರೆ. ಆಮೇಲೆ ತಾಂಬೂಲ ಎಲ್ಲ ಕೊಡಿ ಅಂದಾಗ ಶ್ರೇಷ್ಠ ಹೋಗ್ತಾಳೆ. ಆಗ ಬೇರೆ ಬಂದಿರೋರು ಯಾರೂ ಅವ್ರ ಕೈಯಿಂದ ತಾಂಬೂಲ ತೆಕ್ಕೊಳ್ಳಲ್ಲ. ಕೊನೆಗೆ ಭಾಗ್ಯನೇ ಬಂದು ತಾಂಬೂಲ ಎಲ್ಲ ಕೊಟ್ಟಾಗ ಕುಸುಮ ಹೇಳ್ತಾರೆ, ನೋಡಿ ಎಷ್ಟೇ ಆಗಲಿ ಇವಳೇ ನನ್ನ ಸೊಸೆ, ನೀನು ಅವಳ ಥರ ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ತಾಂಡವ್ಗೆ ಈಗಲಾರು ನಿಂಗೆ ಗೊತ್ತಾಯ್ತಾ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಶ್ರೇಷ್ಠ ಇಲ್ಲ, ನಾನು ಬದಲಾಗಿರೋದು ಸರಿ ಇಲ್ಲ, ನಾನು ಮುಂಚೆ ಹೆಂಗಿದ್ದೆ ಹಂಗೆ ಇರಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾಳೆ. ಮಾರನೇ ದಿನ ಎಲ್ಲರೂ ಇನ್ನೇನು ಕೆಲ್ಸಕ್ಕೆ ಹೋಗಬೇಕು ಅಂತ ಹೇಳಿ ಭಾಗ್ಯ ಅಂದ್ಕೊತಾ ಇರ್ತಾಳೆ. ಶ್ರೇಷ್ಠ ರೆಡಿಯಾಗಿ ಬಂದ ತಕ್ಷಣ ಇದೇನು ಹೀಗೆ ರೆಡಿ ಆಗಿದೆಯಲ್ಲ ಅಂತ ಹೇಳಿ ಪೂಜಾ ಕೇಳಿದ್ಕೆ, ಹೌದು ನಾನು ಆಫೀಸಿಗೆ ಹೋಗಬೇಕು ಅಂತ ಹೇಳಿದ ತಕ್ಷಣ ನೀನು ಆಫೀಸಿಗೆ ಹೋದರೆ ಮನೆ ಕೆಲಸ ಎಲ್ಲ ಯಾರು ಮಾಡ್ತಾರೆ ಅಂತ ಕೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಶ್ರೇಷ್ಠ ಬನ್ನಿ ಇಲ್ಲಿ ಇಲ್ಲ ಅಂತ ಹೇಳಿ ಅವ್ರ ಅತ್ತೆನ ಭಾಗ್ಯನ ಕರೆದು ತಿಂಡಿ ಅಡುಗೆ ಎಲ್ಲ ತೋರಿಸ್ತಾಳೆ. ನೋಡಿ ಎಲ್ಲ ರೆಡಿ ಇದೆ ಅಂತ ಹೇಳಿ. ಆಗ ಸುಂದರಿ ಪೂಜೆ ಎಲ್ಲ ಇಲ್ಲ, ನೀನೆಲ್ಲೋ ಹೊರಗಡೆಯಿಂದ ತರಿಸಿದ್ಯಾ ಅಲ್ವಾ ಅಂತ ಅಂದಾಗ, ನಾನು ಯಾಕೆ ಹೊರಗಡೆಯಿಂದ ತರಿಸ್ಲಿ, ನೀವೆಲ್ಲರೂ ಕೂತ್ಕೊಳ್ಳಿ, ಭಾಗ್ಯ ನೀನು ಈ ಮನೆಗೆ ಎಷ್ಟು ನೀನು ಕುತ್ಕೊಬೇಕು ಬಾ ಇಲ್ಲಿ ಅಂತ ಹೇಳಿ ಎಲ್ಲ ಕೂ ಮನೆಯವ್ರನ್ನೆಲ್ಲ ಕೂರಿಸ್ತಾಳೆ. ಕೊನೆಗೆ ಎಲ್ಲರಿಗೂ ಅನುಮಾನ ಬರುತ್ತೆ, ಇಲ್ಲ ನೀನು ಹೇಗೆ ಮಾಡಿದ್ಯಾ ಹೇಳು, ನೀನು ಅಡುಗೆ ತಿಂಡಿ ಏನೂ ನೆಟ್ಟಿಗೆ ಮಾಡಲ್ಲ, ಅಲ್ಲದೆ ಹೊರಗಡೆಯಿಂದ ತರಿಸಿದ್ರೆ ಈ ಮನೆಗೆ ಸೆಟ್ ಆಗಲ್ಲ ಅಂತ ಹೇಳಿ ಕುಸುಮ ಅವ್ರು ಹೇಳಿದ್ದಕ್ಕೆ ಚಿಟಿಕೆ ಹೊಡಿತಾಳೆ. ಅಷ್ಟೊತ್ತಿಗೆ ಒಬ್ಬಳು ಕೆಲಸದವಳು ಮನೆ ಕೆಲಸದವಳು ಬಂದಾಗ, ನೋಡಿ ಇನ್ಮೇಲೆ ಇವಳು ಮನೇಲೇ ಇರ್ತಾಳೆ, ನಿಮ್ಗೆ ಯಾರಿಗೆ ಏನು ಬೇಕೆಲ್ಲ ಮಾಡಾಕ್ತಾಳೆ, ಅಲ್ದಿರ ಮನೆಯೆಲ್ಲ ಕ್ಲೀನ್ ಮಾಡೋದು ಎಲ್ಲ ಇನ್ಮೇಲೆ ಇವಳು ಜವಾಬ್ದಾರಿ ಅಂತ ಹೇಳಿ ಶ್ರೇಷ್ಠ ಹೇಳ್ತಾಳೆ. ಆಗ ಕುಸುಮ ಅವರು, ನೋಡು ಅವೆಲ್ಲ ಆಗಲ್ಲ, ಇಷ್ಟು ವರ್ಷ ಯಾವ ಮನೆ ಕೆಲಸದವರು ಮಾಡಿಲ್ಲ, ಇನ್ಮೇಲೆ ಅವರೆಲ್ಲ ಮಾಡೋದು ನನಗಿಷ್ಟ ಆಗಲ್ಲ ಅಂತ ಹೇಳಿ ಹೇಳ್ತಾಳೆ. ಅವೆಲ್ಲ ಗೊತ್ತಿಲ್ಲ, ನನ್ನ ಮುಗೀತು ನಿರ್ಧಾರ ಅಂತ ಹೇಳಿ ಈ ಕಡೆ ಶ್ರೇಷ್ಠ ಹೊರ್ಟೋಗ್ಬಿಡ್ತಾಳೆ ಕೆಲಸಕ್ಕೆ. ಆಮೇಲೆ ಆ ಮನೆ ಕೆಲಸದವಳು ಈ ಕಡೆ ಎಷ್ಟು ದೊಡ್ಡ ಮನೆ ಅಪ್ಪ ಅಂತ ಹೇಳಿ ಮಾತಾಡಿಕೊಂಡು ಇನ್ಮೇಲೆ ನಂದೇ ರಾಜ್ಯಭಾರ ಅಂದ್ಕೊಂಡು ಈ ಕಡೆ ಮೊಬೈಲ್ ನೋಡ್ಕೊಂಡು ಟಿ ವಿ ನೋಡ್ಕೊಂಡು ಕೂತಿರ್ತಾಳೆ. ಅಡುಗೆಗಿಟ್ಟಾಗ ಎಲ್ಲ ಸೀದೋಗ್ತಾ ಇರುತ್ತೆ. ಅಷ್ಟೊತ್ತಿಗೆ ಕುಸುಮ ಭಾಗ್ಯ ಬಂದು, ಇದೇನು ಮನೆ ಅಂದ್ಕೊಂಡಿದ್ಯಾ ಏನು ಅಂದ್ಕೊಂಡಿದ್ಯಾ, ಅಡುಗೆ ಎಲ್ಲ ಸೀದೋಗ್ತಾ ಇದೆ, ತರಕಾರಿ ಎಲ್ಲ ಇಲ್ಲಿ ಸೀದೋಗ್ತಾ ಇದೆ ಅಂತ ಹೇಳಿ ಹೇಳಿದ್ದಕ್ಕೆ ಏಯ್, ನೀವ್ಯಾರು ಹೇಳೋಕ್ಕೆ, ನನ್ನಿಷ್ಟ, ನಾನೇನಾದರೂ ಮಾಡ್ಕೊತೀನಿ ಅಂತ ಹೇಳಿ ಕೂಗಾಡೋಕ್ಕೆ ಶುರು ಮಾಡ್ತಾಳೆ. ಕುಸುಮ ಅವರು ಕೋಪ ಬಂದು, ಏನೇ ನಮ್ಮ ಮನೆಗೆ ಬಂದು ನಮ್ಮ ಮೇಲೆ ಎಗರಾಡ್ತೀಯ, ಎಷ್ಟೇ ಧೈರ್ಯ ನಿನಗೆ ಅಂತ ಹೇಳಿ ಇದು ಮಾಡಿದ ತಕ್ಷಣ ಅವಳು ಕೆಲಸದವಳು ಕೋಪದಿಂದ ಅವಳು ಕುಸುಮನ ತಳ್ಳಿಬಿಡ್ತಾಳೆ. ಹೊಡೆಯೋಕ್ಕೋದಾಗ ತಳ್ಳಿಬಿಡ್ತಾಳೆ. ಈ ಕಡೆ ಭಾಗ್ಯನಿಗೆ ತುಂಬ ಕೆಟ್ಟ ಕೋಪ ಬರುತ್ತೆ. ಏನೇ ನಮ್ಮ ಅತ್ತೆ ಮೇಲೆ ನೀನು ಕೂಗಾಡೋಷ್ಟು ಮಿತಿ ಮೀರಿದೆಯಾ, ನಮ್ಮ ಮನೆಗೆ ಬಂದು ನಮಗೆ ಹೇಳ್ತೀಯ, ನೀನು ಇಲ್ಲಿ ಹೆಂಗಿರ್ತೀಯ ನಾನು ನೋಡ್ತೀನಿ ಕಡೆ, ಈಗಲೇ ಶ್ರೇಷ್ಠನಿಗೆ ಫೋನ್ ಮಾಡಿ ಅವಳಿಗೆ ಚೆನ್ನಾಗಿ ಉಗ್ದು ನಿನಗೂ ಫಸ್ಟು ಒಂದು ಗತಿ ಕಾಣಿಸ್ತೀನಿ ಅಂತ ಹೇಳಿ ಈ ಕಡೆ ಭಾಗ್ಯ ಬಾಯಿಗೆ ಬಂದಂಗೆ ಕೂಗಾಡ್ತಾ ಇರ್ತಾಳೆ. ಇನ್ನು ಅತ್ತೆ ಸೊಸೆ ಸೇರಿ ಕೆಲಸದವ್ರನ್ನ ಕಳಿಸ್ತಾರ. ಅಕಸ್ಮಾತ್ ಕೆಲಸದವ್ರಿದ್ರೆ ಶ್ವೇ ಶ್ರೀಯುಳಿಗೆ ಶ್ರೇಷ್ಠನಿಗೆ ಬುದ್ಧಿ ಕಲಿಸೋಕ್ಕೆ ಆಗಲ್ಲ, ಹೇಗಾದರೂ ಮಾಡು ಕೆಲಸದವ್ರನ್ನ ಓಡಿಸಿ ಶ್ರೇಷ್ಠನಿಗೆ ಬುದ್ಧಿ ಕಲಿಸಲೇಬೇಕು ಅಂತ ಹೇಳಿ ಇಬ್ಬರು ಅಂದ್ಕೊತಾ ಇರ್ತಾರೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.